ಮಾನಸಿಕ ಅಸ್ವಸ್ಥನೊಬ್ಬ ಬೆಂಕಿ ಹಚ್ಚಿದ ಪರಿಣಾಮ ಒಂದು ಬೈಕ್ ಸೇರಿದಂತೆ ಕಾರು ಮತ್ತು ಗೂಡ್ಸ್ ಗಾಡಿಯೊಂದು ಸುಟ್ಟು ಕರಕಲಾಗಿರುವ ಘಟನೆ ನಾಗಮಂಗಲ ಪಟ್ಟಣದ ಸಂತೆ ಬೀದಿಯ ಬಳಿ ಜರುಗಿದೆ. ಶ್ರೀನಿವಾಸ್ ಮತ್ತು ವರದರಾಜು ಎಂಬುವರು ತಮ್ಮ ವಾಹನಗಳನ್ನು ಎಂದಿನಂತೆ ತಮ್ಮ ಖಾಲಿ ನಿವೇಶನದಲ್ಲಿ ನಿಲ್ಲಿಸಿದ್ದು, ರಾತ್ರಿ 2 ಗಂಟೆಯ ಸಮಯದಲ್ಲಿ ಸಂತೆ ಬೀದಿಯಲ್ಲಿ ವಾಸಿಸುವ ಮಾನಸಿಕ ಅಸ್ವಸ್ಥ ಪಾಂಡಿ ಎಂಬುವರು ಹರಿದ ಪೇಪರ್ಗಳನ್ನು ಗುಡ್ಡೆ ಮಾಡಿ ಬೆಂಕಿ ಹಚ್ಚಿ ಹೋಗಿದ್ದಾನೆಂದು ತಿಳಿದು ಬಂದಿದ್ದು, ಆ ಸಮಯದಲ್ಲಿ ಆತ ಓಡಾಡಿರುವುದು ಅಲ್ಲಿ ಅಳವಡಿಸಿರುವ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪೇಪರ್ಗೆ ಹಚ್ಚಿದ ಬೆಂಕಿ ನಿಧಾನವಾಗಿ ಇನೋವಾ ಕಾರಿಗೆ ತಗುಲಿ ಬೆಂಕಿ ಕಾಣಿಸಿಕೊಂಡಿದ್ದನ್ನು ಕಂಡು ಪಕ್ಕದ ಮನೆಯಲ್ಲಿ ಮಲಗಿದ ಶಿವಕುಮಾರ್ ಕೆಳಗಿಳಿದು ಕಿರುಚಿಕೊಂಡು ಸುತ್ತಮುತ್ತಲಿನ ಜನ ಎದ್ದು ಬಂದು ಬೆಂಕಿ ನಂದಿಸಿದ್ದಾರೆ. ಅಷ್ಟರಲ್ಲಿ ವರದರಾಜುರವರ ಇನೋವಾ ಕಾರು ಮತ್ತು ಶಿವಕುಮಾರ್ ಅವರ ತವೇರಾ ಗೂಡ್ಸ್ ಗಾಡಿ, ದ್ವಿಚಕ್ರ ವಾಹನಗಳು ಸುಟ್ಟು ಹೋಗಿದ್ದು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.